ಚಂದಾಗಿರುವೆವು ನಾವೆಲ್ಲ. ಹಿಂದೂಸ್ತಾನದಲ್ಲಿರುವವರೆಲ್ಲ ಹಿಂದೂಸ್ತಾನದಲ್ಲಿರುವವರೆಲ್ಲ ಒಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಮನೆಗಳು ಬೇರೆ ಮತಗಳು ಬೇರೆ, ಹಾಡಿ ಕುಣಿಯುವುದು ಒಂದೇ ನೆಲ. ಹಾಡಿ ಕುಣಿಯುವುದು ಒಂದೇ ನೆಲ. ಜನಮನ ಒಂದೇ ಜೀವನ ಒಂದೇ, ಭಾರತ ಹಿತ ಸಾಧನೆಯ ಛಲ. ಒಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ದೇಶದ ಜ್ಞಾನ ದೇಶದ ಮಾನ, ಎದೆಯೊಳಗುಕ್ಕುವ ಅಭಿಮಾನ, ಎದೆಯೊಳಗುಕ್ಕುವ ಅಭಿಮಾನ. ನಡೆಯೊಳಗಿಳಿದು ನುಡಿಯೊಳಗಿಳಿದು, ರಣದೊಳಗಿಳಿದಿದೆ ಕ್ಷಾತ್ರ ಬಲ. ಒಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಹಿಂದೂಸ್ತಾನದಲ್ಲಿರುವವರೆಲ್ಲ, ಹಿಂದೂಸ್ತಾನದಲ್ಲಿರುವವರೆಲ್ಲ ಒಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಬಡಗಣದಿಂದ ವೈರಿಯ ದಾಳಿ, ಪಡುವಣದಿಂದ ದ್ವೇಷದ ಗಾಳಿ, ಬೀಸಿದರೋನು ಅಂಜುವರಿಲ್ಲ, ಬೀಸಿದರೋನು ಅಂಜುವರಿಲ್ಲ. ಒಂದಾಗಿದ್ದರೆ ಶಿವನ ಬಲ, ಒಂದಾಗಿ ಶಿವನ ಬಲ, ಒಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಚಂದಾಗಿರುವೆವು ನಾವೆಲ್ಲ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ತಮ್ಮಲ್ಲಿಗೆ ರಕ್ಷಾಬಂಧನದ ನಿಮಿತ್ತ ಆಗಿದ್ದೇವೆ. ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ, ಶಿಕ್ಷಕರಿಗೂ, ಸಹೋದರ ಸಹೋದರಿಯರಿಗೂ ಹಾಗೂ ಮುದ್ದು ಮಕ್ಕಳಿಗೂ ವಂದನೆಗಳು. ನಮ್ಮ ಹಬ್ಬಗಳ ಭಾರತದಲ್ಲಿ ಹಬ್ಬಗಳನ್ನು ಮಾಡ್ತೇವೆ, ಧಾರ್ಮಿಕ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು. ಅದರಲ್ಲಿ ಈ ಒಂದು ರಕ್ಷಾಬಂಧನ ಧಾರ್ಮಿಕ ಹಬ್ಬವೂ ಹೌದು, ರಾಷ್ಟ್ರೀಯ ಹಬ್ಬವೂ ಹೌದು. ರಕ್ಷಾಬಂಧನ ಅಂತಂದ್ರೆ ಎಲ್ಲರೂ ಪ್ರೀತಿಯಿಂದ ಬಂಧಿಸಿಕೊಳ್ಳುವಂತಹ ಬಂಧನ. ಯಾವುದೇ ವ್ಯಕ್ತಿ ಬಂಧನ ಅಂತಂದ್ರೆ ಇಚ್ಛೆ ಪಡೋದಿಲ್ಲ, ಆದರೆ ಈ ಬಂಧನವನ್ನ ಪ್ರೀತಿಯಿಂದ ಬಂಧಿಸಿಕೊಳ್ತಾನೆ. ಯಾಕಂದ್ರೆ ಇದು ಸ್ನೇಹ ಪ್ರೀತಿಯ ಸಂಬಂಧನ ಇದೆ. ರಾಖಿಯನ್ನು ಕಟ್ಟಬೇಕು ಅಂತಂದ್ರೆ ಸಹೋದರನು ಸಹೋದರಿಗೆ ರಾಖಿಯನ್ನು ಕಟ್ತಾನೆ.
ಸಹೋದರಿಯು ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಯಾಕೆ? ಈಗ ಮನೆಯೊಳಗೆ ಅವ್ವನೂ ಇರ್ತಾರೆ, ಅವ್ರ ಪತ್ನಿ ಇರ್ತಾರೆ, ಮಗಳಿರ್ತಾರೆ, ಆದರೆ ಸಹೋದರಿನೇ ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಯಾಕೆ ಅಂತಂದರೆ ಸಹೋದರ ಸಹೋದರಿಯ ಸಂಬಂಧ ಪವಿತ್ರ ಸಂಬಂಧ. ಅದಕ್ಕೆ ಪವಿತ್ರತೆಯ ಧರ್ಮದ ರಕ್ಷಣೆ ಮಾಡಬೇಕು ಅನ್ನೋದಕ್ಕಾಗಿ ಸಹೋದರಿಯು ಸಹೋದರನಿಗೆ ರಾಖಿ ಕಟ್ತಾರೆ. ಈಗ ದೂರದ ಊರಲ್ಲಿರುವಂತಹ ಸಹೋದರನಿಗೆ ಸಹೋದರಿ ರಾಖಿಯನ್ನು ಪೋಸ್ಟ್ ಮುಖಾಂತರ ಕಳಿಸ್ತಾಳೆ. ಆ ಪೋಸ್ಟ್ ಮುಖಾಂತರ ರಾಖಿ ಕಳಿಸಿದಾಗ ಆ ಸಹೋದರ ಅಷ್ಟು ದೂರದಿಂದ ಬಂದು ಇಲ್ಲಿ ರಕ್ಷಣೆ ಮಾಡೋದಕ್ಕಾಗ್ತದ? ಇಲ್ಲ. ಯಾಕೆ ಕಳಿಸ್ತಾಳೆ ಅಂತಂದರೆ ಅವರು ದೈಹಿಕವಾಗಿ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಅರ್ಥ ಅಲ್ಲ, ಪವಿತ್ರತೆಯ ಸಂಬಂಧದ ರಕ್ಷಣೆ ಅನ್ನೋದಕ್ಕಾಗಿ. ಅದಕ್ಕೆ ಇವತ್ತು ಪರಮಾತ್ಮನು ಬಂದು ನಮ್ಮೆಲ್ಲರ ರಕ್ಷಣೆ ಮಾಡುವಂಥವನು. ಅದಕ್ಕೆ ಸರ್ವರ ರಕ್ಷಕ ಅಂತ ಪರಮಾತ್ಮನಿಗೆ ಮಹಿಳಾಗ್ತದೆ. ಆ ಪರಮಾತ್ಮನ ಶ್ರೀರಕ್ಷೆಯನ್ನು ನಾವು ಕಟ್ಕೊಳ್ಬೇಕು. ಆ ಪರಮಾತ್ಮನ ಶ್ರೀರಕ್ಷೆ ಅರ್ಥಾತ್ ಎಷ್ಟೆಷ್ಟು ನಾವು ಪರಮಾತ್ಮನನ್ನು ನೆನಪು ಮಾಡ್ತೀವೋ ಆ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಅದಕ್ಕೆ ಪರಮಾತ್ಮನ ರಕ್ಷಣೆ ಇವತ್ತು ಅವಶ್ಯಕತೆ ಐತಿ. ಇವತ್ತು ಈಗ ನಾವು ನೋಡ್ತೇವೆ, ಪೌರಾಣಿಕ ಕಥೆಗಳಲ್ಲಿ ಕೇಳ್ತೇವೆ, ಕೃಷ್ಣನಂತಹ ಕೃಷ್ಣನಿಗೆ ಕೃಷ್ಣನ ತಾಯಿ ದೇವಕಿಗೆ ಕಂಸನಂತಹ ಸಹೋದರ ಇರ್ತಾನೆ. ಆ ಕಂಸ ತಮ್ಮ ಸಹೋದರಿಯನ್ನು ರಕ್ಷಣೆ ಮಾಡಿದ್ನ? ಗೊತ್ತದನ? ಕಂಸ ಏನು ಮಾಡಿದ? ತನ್ನ ಸಹೋದರಿಯ ಮಕ್ಕಳನ್ನು ಎಲ್ಲರನ್ನು ಕೊಂದ. ಕೃಷ್ಣನಿಂದ ಅವನ ಸಂಹಾರ ಆಗ್ತದೆ ಅಂತ ಅವನಿಗೆ ಗೊತ್ತಿತ್ತು. ಅದಕ್ಕೆ ಸಹೋದರಿಗೆ ಜನ್ಮ ಪಡೆದಿರುವಂತಹ ಎಲ್ಲ ಮಕ್ಕಳನ್ನು ಕೊಲ್ಲಬೇಕು ಅಂತ ಕಂಸ ಏನು ಮಾಡಿದ? ಎಲ್ಲರನ್ನು ಕೊಂದ. ಆದರೆ ಕೃಷ್ಣನನ್ನು ಕೊಲ್ಲೋದಕ್ಕೆ ಆಗಲಿಲ್ಲ. ಕೃಷ್ಣನು ಏನು ಮಾಡಿದ? ಆ ಕಂಸ ಅನ್ನುವಂತಹ ರಾಕ್ಷಸನನ್ನು ಕೊಂದ ಅನ್ನೋ ಕಥೆಯನ್ನು ಕೇಳ್ತೀವಿ. ಇದರಿಂದ ನಮಗೆ ಗೊತ್ತಾಗ್ತದೆ, ಆ ಸಹೋದರನು ಸಹೋದರಿಯನ್ನು ರಕ್ಷಣೆ ಮಾಡಲಿಲ್ಲ. ಅಂತಹ ಸಹೋದರರು ಜಗತ್ತಿನಲ್ಲಿ ಇವತ್ತು ಎಷ್ಟೋ ಜನ ಇದ್ದಾರೆ. ದ್ರೌಪದಿಗೆ ಎಷ್ಟೆಲ್ಲ ಪತಿಗಳಿದ್ರು, ಐದು ಜನ ಪತಿಗಳಿದ್ರು, ಗುರುಗಳಿದ್ರು, ಹಿರಿಯರಿದ್ರು, ಅವ್ರು ಯಾರೂ ರಕ್ಷಣೆ ಮಾಡಲಿಲ್ಲ. ದ್ರೌಪದಿಗೆ ಯಾರು ರಕ್ಷಣೆ ಮಾಡಿದರು ಅಂತಂದರೆ ಕೃಷ್ಣ ರಕ್ಷಣೆ ಮಾಡಿದ. ಕೃಷ್ಣ ಆ ಸೀರೆಯನ್ನು ಕೊಟ್ಟ, ಅಂಬರವನ್ನು ಕೊಟ್ಟ ಅಂತ ನಾವು ಕಥೆಯಲ್ಲಿ ಕೇಳ್ತೀವಿ. ಇವೆಲ್ಲವುಗಳನ್ನು ನೋಡಿದಾಗ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಯಾರನ್ನೂ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನೂ ರಕ್ಷಣೆ ಮಾಡುವಂಥದ್ದು ಯಾವುದು ಅಂತಂದರೆ ಧರ್ಮ. ಎಲ್ಲರನ್ನೂ ರಕ್ಷಣೆ ಮಾಡುವಂಥವ್ರು ಯಾರು ಅಂದರೆ ಪರಮಾತ್ಮ.
ಅದಕ್ಕೆ ಸಹೋದರ ಸಹೋದರಿಯ ಮಧ್ಯೆ ಇರುವಂತಹ ಪವಿತ್ರ ಸಂಬಂಧವೇ ನಮ್ಮ ಧರ್ಮ ಆಗಿದೆ. ಪವಿತ್ರತೆಯೇ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಕ್ಕೆ ಹೇಳಾಗ್ತದೆ, ಪವಿತ್ರತೆಯೇ ಸುಖ ಶಾಂತಿಯ ಜನನಿ ಅಂತ. ಎಲ್ಲಿ ಪವಿತ್ರತೆ ಇದೆಯೋ ಅಲ್ಲಿ ಸುಖ ಶಾಂತಿ ಇದೆ. ಈ ಭೂಮಿಯ ಮೇಲೆ ನಾವು ಸುಖ ಶಾಂತಿಯ ಅನುಭವ ಮಾಡಬೇಕು ಅಂತಂದರೆ ನಮ್ಮ ಸಂಬಂಧ ಪವಿತ್ರ ಸಂಬಂಧ ಇರಬೇಕು ಅನ್ನುವಂಥ ಸೂಚಕವಾಗಿ ರಾಖಿಯನ್ನು ಕಟ್ಟಲಾಗ್ತದೆ. ರಾಖಿ ಕಟ್ಟಬೇಕು ಅಂದರೆ ಹಣೆಗೆ ತಿಲಕವನ್ನು ಹಚ್ಚಲಾಗ್ತದೆ. ಆ ತಿಲಕದ ಸೂಚಕ ಏನು ಅಂತಂದರೆ ನಾವೆಲ್ಲರೂ ಗಳಿದ್ದೇವೆ, ಆತ್ಮಗಳು ಹಣೆಯ ಮಧ್ಯದಲ್ಲಿದ್ದೇವೆ, ಅಂದರೆ ಮೆದುಳಿನ ಮಧ್ಯದಲ್ಲಿದ್ದೇವೆ, ಮುಖದ ಮುಂಭಾಗದಿಂದ ಹಣೆಯ ಮಧ್ಯದಲ್ಲಿ ಅಂತ ತೋರಿಸಲಾಗ್ತದೆ. ಅದಕ್ಕೆ ಕುಂಕುಮ ಹಚ್ಚೋದು, ಪ್ರಸಾದ ಹಚ್ಚೋದು, ತಿಲಕ ಹಚ್ಚೋದು, ಹಣೆ ಬರಹ, ಭಾಗ್ಯ, ಅದೃಷ್ಟ ಅಂತ ಹಣೆಗೇನೆ ಕೈ ಹಚ್ಚುತ್ತೀವಿ. ಆದ್ದರಿಂದ ನಾವು ಆತ್ಮ ಅನ್ನುವಂತಹ ಸ್ಮೃತಿಗಾಗಿ ತಿಲಕವನ್ನು ಹಚ್ಚಲಾಗ್ತದೆ. ರಾಖಿಯನ್ನು ಕಟ್ಕೊಳ್ಬೇಕು ಅಂತಂದರೆ ಎಲ್ಲರೂ ಒಂದು ದೃಢ ಸಂಕಲ್ಪವನ್ನು ಮಾಡಬೇಕು. ಆ ದೃಢ ಸಂಕಲ್ಪ ನಾವೇನು ಮಾಡ್ತೀವಿ, ದೃಢತೆಯೇ ಸಫಲತೆಯ ಬೀಗ ಅಂತ ಹೇಳಲಾಗ್ತದೆ. ನಾವು ಯಾವಾಗ ದೃಢ ಸಂಕಲ್ಪ ಮಾಡ್ತೀವಿ, ಪ್ರತಿಜ್ಞೆ ಮಾಡ್ತೀವಿ, ಪರಮಾತ್ಮನ ಶಕ್ತಿ ಆ ಪ್ರತಿಜ್ಞೆಯೊಂದಿಗೆ ಸಿಗ್ತದೆ. ಅದಕ್ಕೆ ಇವತ್ತು ತಾವೆಲ್ಲರೂ ರಾಖಿ ಕಟ್ಕೊಳ್ತೀರಿ. ಕಟ್ಕೊಳ್ಬೇಕಾದ್ರೆ ಒಂದು ಸಂಕಲ್ಪ ಮಾಡ್ತೀರಾ? ತಮ್ಮ ಮನಸ್ಸೊಳಗೆ ಯಾವುದು ಬರ್ತದೆ ಅದು, ಆ ಸಂಕಲ್ಪ ಯಾವುದು ಅಂತಂದರೆ, ನಾವು ನಮ್ಮೊಳಗಡೆ ಇರುವಂತಹ ಒಂದು ಕೆಟ್ಟ ಗುಣವನ್ನು ಬಿಡ್ತೇವೆ. ನಮಗೆ ತೊಂಬತ್ತೊಂಬತ್ತು ಒಳ್ಳೆ ಗುಣ ಇರ್ತವೆ, ಒಂದು ಸಣ್ಣ ಗುಣ, ಒಂದು ಕೆಟ್ಟ ಗುಣ ಏನು ಮಾಡ್ತದೆ, ನಮಗೆ ಅಡಚಣೆ ಮಾಡ್ತಿರ್ತದೆ, ನಮ್ಮ ಉನ್ನತಿ ಆಗೋದಕ್ಕೆ ಕುಂದು ತರ್ತಾ ಇರ್ತದೆ. ಅದಕ್ಕೆ ಈ ಬೇಜಾರು ಮಾಡ್ಕೊಳ್ಳೋದು, ಚಿಂತೆ ಮಾಡೋದು, ಆಮೇಲೆ ಒಬ್ರಿಗೊಬ್ರು ಜಗಳಾಡೋದು, ಗದ್ದಲ ಮಾಡೋದು, ಮನಸ್ಸಿಗೆ ನೋವು ಮಾಡ್ಕೊಳ್ಳೋದು, ದುಃಖ ಮಾಡ್ಕೊಳ್ಳೋದು, ಈ ರೀತಿ ಇವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ನಮ್ಮ ಒಳಗಡೆ ವೀಕ್ನೆಸ್ ಇರ್ತಾವೆ, ಆ ಅವು ಇರ್ತವೆ. ಅವುಗಳ ನಾನು ಇವತ್ತಿನ ದಿನ ಬಿಡ್ತೇನೆ, ಅದ್ರ ಜೊತೆಗೆ ಒಂದು ಒಳ್ಳೆಯ ಗುಣವನ್ನು ಧಾರಣೆ ಮಾಡ್ಕೊಳ್ತೇನೆ. ಒಂದು ಒಳ್ಳೆಯ ಗುಣ ಯಾವುದು ಅಂತಂದರೆ, ನಾನು ಎಲ್ಲರ ಜೊತೆಗೆ ಪ್ರೀತಿಯಿಂದ ಮಾತಾಡ್ತೇನೆ, ನಾನು ಎಲ್ಲರಿಗೂ ಸಹ ಸಹಕಾರ ಸಹಯೋಗ ಕೊಡ್ತೇವೆ, ನಾವೆಲ್ಲರೂ ಕೂಡಿ ಚೆನ್ನಾಗಿರ್ತೇವೆ, ಶಾಂತಿಯಿಂದ ಇರ್ತೇವೆ ಅನ್ನುವಂತಹ ಒಂದು ಒಳ್ಳೆಯ ಗುಣವನ್ನು ಧಾರಣೆ ಮಾಡ್ಕೊಳ್ತೇವೆ ಅನ್ನುವಂಥ ದೃಢ ಸಂಕಲ್ಪವನ್ನು ಮಾಡಬೇಕು. ಹಾಗೂ ರಾಖಿ ಕಟ್ಟಿದ ಮೇಲೆ ಸಿಹಿಯನ್ನು ಹಂಚಲಾಗ್ತದೆ. ಅದು ನಾವೆಲ್ಲರೂ ಪ್ರೀತಿ, ಸ್ನೇಹ, ಸೌಹಾರ್ದತೆಯಿಂದ ಇರೋಣ ಅನ್ನೋದಕ್ಕಾಗಿ ಸಿಹಿಯನ್ನು ಹಂಚಲಾಗ್ತದೆ. ಆದ್ದರಿಂದ ಇವತ್ತಿನ ದಿನ ನಾವೆಲ್ಲರೂ ರಾಖಿ ಕಟ್ಟಿಕೊಳ್ಳೋಣ.
ಪರಮಾತ್ಮನ ನೆನಪಿನಿಂದ ಪರಮಾತ್ಮನ ಶ್ರೀರಕ್ಷೆಯನ್ನು ಕಟ್ಟಿಕೊಳ್ಳೋಣ. ಆ ಪರಮಾತ್ಮ ತಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ಶಕ್ತಿ ಎಲ್ಲವನ್ನು ಅಂತ ಪರಮಾತ್ಮನಲ್ಲಿ ಪ್ರಾರ್ಥಿಸೋಣ. ಅದಕ್ಕೆ ತಮ್ಮನ್ನೆಲ್ಲ ನೋಡಿದರೆ ಬಹಳ ಸಂತೋಷ ಆಗ್ತದೆ. ತಮ್ಮನ್ನೆಲ್ಲ ನೋಡಿದರೆ ಬಹಳ ಖುಷಿ ಆಗಬೇಕು. ನಾವು ಮೇಲಿನ ಮೇಲೆ ಬರ್ತೇವೆ ಅಂತ ಅಂದಿರ್ತೀವಿ, ಆದರೆ ಅನೇಕ ಕಾರಣಗಳಿಂದ ಬರೋದಕ್ಕೆ ಆಗೋದಿಲ್ಲ. ಯಾವಾಗ ಯಾವಾಗರ ಬರ್ತೀವಿ. ಅದಕ್ಕೆ ತಮ್ಮನ್ನು ನೋಡಿದಾಗೆಲ್ಲ ಬಹಳ ಸಂತೋಷ ಆಗ್ತದೆ. ತಾವೆಷ್ಟು ಚೆನ್ನಾಗಿ ಹಾಡ ಹೇಳಿದ್ರಿ, ಬಹಳ ಖುಷಿ ಆಯಿತು. ಬಹಳ ಚೆನ್ನಾಗಿ ಹಾಡ ಹೇಳಿದ್ರಿ. ಮತ್ತು ರಕ್ಷಾಬಂಧನದ್ದು ಒಂದು ಹಾಡ ಹೇಳ್ತೀರಲ್ಲ, ಹೇಳ್ತೀರಲ್ಲ ಆಮೇಲೆ ಭಾಳ ಚೆನ್ನಾಗಿ ಹೋದ ಸರಿ ಬಂದಾಗ ಹಾಡಿದ್ರಿ, ಈಗೂ ರಾಖಿ ಕಟ್ಕೊಂಡ್ಮೇಲೆ ರಕ್ಷಾಬಂಧನ ಹಾಡ ಹೇಳಿ. ಓಂ ಶಾಂತಿ. ಆಮೇಲೆ ನಮ್ಮ ನಮ್ಮ.